ಮಂತ್ರಿ ಸ್ಥಾನದಿಂದ ಕೆಎನ್ ರಾಜಣ್ಣ ವಜಾ ವಿಚಾರವಾಗಿ ಮಾಧ್ಯಮದವರ ಜೊತೆಗೆ ರಾಮಲಿಂಗಾರೆಡ್ಡಿ ಮಾತನಾಡಲು ಹಿಂದೇಟು ಹಾಕಿದ್ದಾರೆ. ಯಾವ ವಿಚಾರಕ್ಕೆ ರಾಜಣ್ಣ ಮಂತ್ರಿ ಸ್ಥಾನ ತೆಗೆದಿದ್ದಾರೆ ಎಂಬುದು ಮಾಧ್ಯಮದವರಿಗೆ ತಿಳಿದಿದೆ. ನನ್ನ ಬಾಯಿಂದ ಯಾಕೆ ಹೇಳಬೇಕು? ಸಿಎಂ ಬಳಿ ವಿಚಾರ ತಿಳಿದುಕೊಂಡು ಮಾತನಾಡ್ತೇನೆ. ಬಿಜೆಪಿಯವರ ಆರೋಪಗಳಿಗೆ ಉತ್ತರಿಸಬೇಕಿಲ್ಲ. ಬಿಜೆಪಿಯವರು ಸುಳ್ಳು ಹೇಳುವುದರಲ್ಲಿ ನಿಸ್ಸೀಮರು. ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿ ರಾಮಲಿಂಗಾರೆಡ್ಡಿಯವರು ಮುನಿಚಿಕೊಳ್ಳುವಂತಹ ಉತ್ತರವನ್ನ ನೀಡಿದ್ದಾರೆ. ಜೊತೆಗೆ ರಾಜಣ್ಣ ವಜಾ ವಿಚಾರವಾಗಿ ಮಾತನಾಡುವುದಕ್ಕೆ ಹಿಂದೇಟನ್ನ ಹಾಕಿದ್ದಾರೆ.
ನೆನೆ
ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂದು ಆಗಸ್ಟ್ನಲ್ಲಿ ಏನಾದ್ರು ಗೇಟ್ ಪಾಸ್ ಆಯ್ತಾ ಅಂತೇಳಿ.
ಈಗ ಕ್ರಾಂತಿ ಯಾಕಾಗುತ್ತೆ ಅಂತ ರಾಜಣ್ಣವ್ರು ಹೇಳಿದ್ರು, ನನಗಂತೂ ಗೊತ್ತಿಲ್ಲಪ್ಪ.
ಅಲ್ಲ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರೆ ಏನಾದ್ರು ಅದ್ರ ಮುನ್ಸೂಚನೆ?
ಆ ರೀತಿ ಕ್ರಾಂತಿ ಅದೆಲ್ಲ ಏನು ಆಗೋದಿಲ್ಲ.
ಅಲ್ಲ, ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ ಸರ್, ರಾಹುಲ್ ಗಾಂಧಿ ಅವರು.
BJPಯವ್ರ ಮಾತಿಗೆಲ್ಲ ಬೆಲೆ ಕೊಡೋಕೆ ಹೋಗ್ಬೇಡ್ರಪ್ಪ, ಅವರೆಲ್ಲ ಬರೀ ಬುರುಡೆ ಬಿಡ್ತಾರೆ ಅಷ್ಟೇ. ಅವರು ಶ್ರೀಕೃಷ್ಣಪ್ಪ ಅವರು ಇಲ್ಲೇ ಇದ್ದಾರೆ.
ಅಲ್ಲ, ಮತಗಳ್ಳತನ ಸಂಬಂಧಪಟ್ಟಾಗೆ ರಾಜಣ್ಣ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಅವ್ರಿಗೆ ಮುಳುವಾಯ್ತು ಅಂತ ಸರ್.
ಅವ್ರು ಏನು ನೋಡಿ ಯೋಚನೆ ಮಾಡಿ ನೀವೇ.
ಅಲ್ಲ ಸರ್, ಸಿದ್ದರಾಮಯ್ಯನವರ ಆಪ್ತರನ್ನ ಬಲಿ ತಗೊಂಡಿದ್ರು ಅಂತ ಸರ್.
ಈಗ ನಾವು ಬಂದಿರೋದು ಏನಕ್ಕಪ್ಪ?
ಇಲ್ಲ ಸರ್, ಸರ್ ತಾವು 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 ಅದೇ ಒಂದು ಇಲ್ಲ ಸರ್, ಇಲ್ಲ ಇಲ್ಲ, ಅದೇ ಸಂಪುಟದಲ್ಲಿ ತಾವು ಸಚಿವರಿದ್ರಿ, ತಮ್ಮ ಸಹೋದ್ಯೋಗಿ ಸರ್
ನಾವು ಬಸ್ ವಿಚಾರಕ್ಕೆ ಬಂದಿರೋದು. ಇದು ಮುಗಿಸ್ಕೊಂಬಿಡಿ, ಆಮೇಲೆ ಮಾತಾಡೋಣ.
ಹಿರಿಯ ಸಚಿವರು ಸರ್.
ಅವರು.
ಸಿದ್ದರಾಮಯ್ಯನವರು ಆಪ್ತರಾಗಿದ್ರು, ಅದರಿಂದಾಗಿ ಏನಾದ್ರು
ಎಲ್ಲರೂ ಆಪ್ತಾರೆ ಸಿದ್ದರಾಮಯ್ಯ ಅವರಿಗೆ.
ಸರ್, ದೊಡ್ಡ ಷಡ್ಯಂತ್ರ ಇದೆ ಅಂತ ಹೇಳಿದ್ರು ಸರ್. ಸರ್, ಏನಿರ್ಬೋದು ಸರ್ ಆ ಷಡ್ಯಂತ್ರ?
ನೀವು ಅವ್ರನ್ನೇ ಕೇಳಿ ಸಿಕ್ಕಿದಾಗ, ನಮಗೇನು ಗೊತ್ತು ಅವರು ಅಂತಲ್ಲಿರೋದು.
ಅಂದ್ರೆ ಅವ್ರಿಗೆ ರಾಜೀನಾಮೆ ಕೊಡೋಕ್ಕೂ ಅವಕಾಶ ಕೊಡ್ಲಿಲ್ಲ, ವಜಾ ಮಾಡಿದ್ರು ಅನ್ನೋಂಥದ್ದು ಅವ್ರದ್ದು ಬೇಸರ ಸರ್.
ಈಗ ನೀವು ಆ ಬೆಳವಣಿಗೆಗಳು ಏನೇನಾಯಿತೋ ನಮ್ಗೆ ಗೊತ್ತಿಲ್ಲ ಅಲ್ವಾ? ನಮ್ಮನ್ನು ಕೇಳಿ ಮಾಡ್ತಾರಾ?
ನಿಜ ಹೇಳಿದ್ದಕ್ಕ ಸರ್?
ಅಲ್ಲ, ನಮ್ಮನ್ನು ಕೇಳಿ ಮಾಡ್ತಾರಾ?
ಅಲ್ಲ, ಇಲ್ಲಿ ನಿಜ ಹೇಳಿದ್ರೆ ಕಾಂಗ್ರೆಸ್ನಲ್ಲಿ.
ಅವರು ನಿಜ ಹೇಳಿದ್ರು ಅಂತೇಳಿ ಈಗ ಅಪೋಸಿಷನ್ ಅವರೆಲ್ಲ.
ಈಗ ನೀವು ಅದನ್ನೆಲ್ಲ ಮುಖ್ಯಮಂತ್ರಿಗಳನ್ನೇ ಕೇಳಿ.
ಅದು ಮುಖ್ಯಮಂತ್ರಿಗಳ ಆಪ್ತ ವಲಯದ ಗುರುತಿಸ್ಕೊಂಡವ್ರನ್ನೆಲ್ಲ ಟಾರ್ಗೆಟ್ ಮಾಡ್ತಾರೆ.
ಎಲ್ಲನೂ ಆಪ್ತರ ಮುಖ್ಯಮಂತ್ರಿಗಳಿಗೆ. ಇರ್ತಕ್ಕಂಥ ಕ್ಯಾಬಿನೆಟಲ್ಲಿ ಇರ್ತಕ್ಕಂಥವರು ಅವ್ರು ನಮ್ಗೆ ಎಷ್ಟು ದಿವಸ ಆಯಿತು? 2009ರಲ್ಲಿ CLP leader ಆಗಿದ್ದು, ಅದಾದಮೇಲೆ ಒಂದ್ಸಲ CM ಆಗಿದ್ದರು, ಮತ್ತೆ CLP opposition leader ಆಗಿದ್ದರು, ಈಗಲೂ CM ಆಗಿದ್ದಾರೆ. ಇರ್ತಕ್ಕಂಥ ಎಲ್ಲ 138 MLAಗಳು ಅವ್ರ ಆಪ್ತರೆ, ಎಲ್ಲ ಮಂತ್ರಿಗಳು ಅವ್ರ ಆಪ್ತರೆ.
ಸರ್, ಹೈಕಮಾಂಡ್ ಸೂಚನೆ ಮೇರೆಗೆ.
ಏ ಕಾರಣಾಂತರಗಳಿಂದ ಕೆಲವು ಘಟನೆಗಳಾಗುತ್ತೆ.